ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಎಲ್ಲ ಹಿತೈಷಿಗಳು, ಬೆಂಬಲಿಗರು ಹಾಗೂ ಅಭಿಮಾನಿಗಳು ಬಹಳ ವಿಜೃಂಭಣೆಯಿಂದ ನನ್ನ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಈ ವರ್ಷನೂ ಕೂಡ ಅನೇಕ ಸೇವಾ ಕಾರ್ಯಗಳನ್ನ ಇವತ್ತು ನನ್ನ ಏನು ಬಂಧುಗಳು ಇವತ್ತೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪಾರ್ಕ್ ಒಳಗಡೆ ಅಲ್ಲಿ ಬಿ ಪಿ, ಶುಗರ್ ಹಾಗೂ ಕಣ್ಣಿನ ತಪಾಸಣೆಯನ್ನ ವೈದ್ಯಕೀಯ ಸುಯೋಗ ಆಸ್ಪತ್ರೆಯ ಒಂದು ವತಿಯಿಂದ ಆ ಇಲ್ಲಿ ಬರು ಬಂದಿರುವ ಎಲ್ಲ ಹಿತೈಷಿಗಳಿಗೆ, ಬಂಧುಗಳಿಗೆ, ಬೆಂಬಲಿಗರಿಗೆ ಆ ಬ್ಲಡ್ ಶುಗರ್, ಬಿ ಪಿ ಮತ್ತು ಕಣ್ಣಿನ ತಪಾಸಣೆ ಒಂದು ಸೇವಾ ಕಾರ್ಯ ನಡೀತಾ ಇದೆ. ಇವತ್ತು ಬೆಳಗ್ಗೆಯಿಂದಲೇ ಆ ಎಲ್ಲ ಅನೇಕ ಆ ಸಂಖ್ಯೆಯಲ್ಲಿ, ಸಹಸ್ರ ಸಂಖ್ಯೆಯಲ್ಲಿ ಇವತ್ತು ಎಲ್ಲ ಹಿತೈಷಿಗಳು, ಬೆಂಬಲಿಗರು ಮತ್ತು ಅಭಿಮಾನಿಗಳು ನಾನು ಬೆಳಿಗ್ಗೆನೆ ಶ್ರೀ ನಂಜುಂಡೇಶ್ವರ ಆ ಸ್ವಾಮಿಯ ದರ್ಶನ ನಂಜನಗೂಡಿನಲ್ಲಿ ಪ್ರಥಮ ಬಾರಿಗೆ ತೆಗೆದುಕೊಂಡು ದರ್ಶನ ಮಾಡಿಕೊಂಡು ಪೂಜೆ ಸಲ್ಲಿಸಿ ಅಲ್ಲಿಂದ ಶ್ರೀ ಚಾಮುಂಡೇಶ್ವರಿ ಚಾಮುಂಡಿ ಬೆಟ್ಟಕ್ಕೆ ಬಂದು ಅಲ್ಲಿ ಚಾಮುಂಡಮ್ಮನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ನಾನು ನೇರವಾಗಿ ಕೋಟೆ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಬಂದು ಇಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರುವಂತ ಬಂಧುಗಳ ಸಮ್ಮುಖದಲ್ಲಿ ನಾವು ಶ್ರೀ ವೀರಾಂಜನೇಯ ಏನು ಕೋಟೆ ಆಂಜನೇಯ ಸ್ವಾಮಿ ಒಂದು ದೇವರಿಗೆ ವಿಶೇಷ ಅರ್ಚನೆ ಮತ್ತು ಪೂಜೆಯನ್ನು ಸಲ್ಲಿಸಿ ನಂತರ ಇವತ್ತು ಸಾಯಿ ರಮೇಶ್ ಆ ಒಂದು ಏನು ಆ ಒಂದು ಚಿತ್ರ ಸಂಸ್ಥೆ ಇದೆ, ಚಲನಚಿತ್ರ ಸಂಸ್ಥೆ, ಅವರ ಆಶ್ರಯದಲ್ಲಿ ಒಂದು ಹೊಸ ಚಿತ್ರದ ಆ ಮುಹೂರ್ತವು ಕೂಡ ನಡೀತು. ಅದ್ರಲ್ಲಿ ನಾನೇ ನಾಯಕ ನಟನಾಗಿ ನಟಿಸ್ತಾ ಇದ್ದೀನಿ. ಚಿತ್ರದ ಹೆಸರು ಭಾಗ್ಯವಂತ ಅಂತೇಳಿ. ಹಾಗಾಗಿ ಒಂದೆರಡು ದೃಶ್ಯಗಳನ್ನು ಕೂಡ ಇವಾಗ ನಿರ್ದೇಶಕರಾದಂತಹ ಶಿವರಾಜ್ರವರು, ಫಣಿ ರಾಮಚಂದ್ರವರ ಬಲಗೈ, ಅವರು ಅನೇಕ ಚಲನಚಿತ್ರಗಳು, ಕಾಮಿಡಿ ಚಿತ್ರಗಳನ್ನ ಈ ರಾಜ್ಯದ ಜನರಿಗೆ ಕೊಟ್ಟಿದ್ರು ಫಣಿ ರಾಮಚಂದ್ರ ಅವರು. ಅವರ ಜೊತೆಗೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದಂಥವ್ರು ಶಿವರಾಜ್ ಅವರು ಮತ್ತು ಇವತ್ತು ಕೌರವ ವೆಂಕಟೇಶ್ ಅವರು, ಅನೇಕ ತಾಂತ್ರಿಕ ತಜ್ಞರು ಬಂದು ಇವತ್ತು ಆ ಮುಹೂರ್ತದಲ್ಲಿ ಪಾಲ್ಗೊಂಡು ಕೆಲವು ದೃಶ್ಯಗಳನ್ನ ಚಿತ್ರೀಕರಿಸಿದ್ರು. ಸೀದಾ ನಾವು ಅಲ್ಲಿಂದ ಮಹೇಶ್ ತಲ್ಕಾಡ್, ಛಾಯಾಗ್ರಾಹಕರು, ನ್ಯಾಷನಲ್ ಅವಾರ್ಡ್ ತೆಗೆದುಕೊಂಡಿರುವಂತಹ ಮಹೇಶ್ ತಲ್ಕಾಡ್ ಅವರು ಕೂಡ ಇವತ್ತು ನಮ್ಮ ಜೊತೆ ಇದ್ದಾರೆ. ಅಲ್ಲಿಗೆ ಸೀದಾ ಬೆಳಿಗ್ಗೆಯಿಂದನೇ ನಮ್ಮ ಅನೇಕ ಬಿಜೆಪಿಯ ಮುಖಂಡರುಗಳು, ನಾಯಕರುಗಳು ಬೆಳಿಗ್ಗೆಯಿಂದ ಬಂದು ನನಗೆ ಶುಭ ಕೋರ್ತಾ ಇದ್ದಾರೆ. ಅನೇಕ ಸಂಘ ಸಂಸ್ಥೆಯ ಮುಖಂಡರುಗಳು, ಅಧ್ಯಕ್ಷರುಗಳು, ಕಾವೇರಿ ಕ್ರಿಯಾ ಸಮಿತಿಯ ಅನೇಕ ಬಂಧುಗಳು ಎಲ್ಲರೂ ಕೂಡ, ಅನೇಕ ಹೋರಾಟಗಾರರು ಎಲ್ಲರೂ ಬಂದು ಬೆಳಗ್ಗೆಯಿಂದ ಶುಭವನ್ನ ಕೋರ್ತಾ ಇದ್ದಾರೆ. ನಾನು ಅರಮನೆಯಿಂದ ಸೀದಾ ನಮ್ಮ ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಆ ಉದ್ಯಾನವನಕ್ಕೆ ಬಂದು ನಾವು ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ಅವರ ಒಂದು ಆಶೀರ್ವಾದವನ್ನು ಪಡೆದು ಈಗ ನಮ್ಮ ಏನು ಅಭಿ ಬಹಳ ಖುಷಿ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ನನ್ನ ಒಂದು ಊಹೆಗೂ ಮೀರಿ ಈ ಒಂದು ಸಂಭ್ರಮಾಚರಣೆ ಈ ವರ್ಷ ನಡೀತಾ ಇದೆ. ಪ್ರತಿ ವರ್ಷ ನಡೀತಾ ಇತ್ತು, ಆದ್ರೆ ಈ ವರ್ಷ ವಿಶೇಷವಾಗಿ ಆ ಬಟ್ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಾನು ಇಷ್ಟು ವರ್ಷ ಏನ್ ಮಾಡ್ತಾ ಇದ್ರು ಅದಕ್ಕಿಂತ ನೂರು ಪಟ್ಟು ಹೆಚ್ಚು ಇವತ್ತು ಅಭಿಮಾನಿಗಳು, ಹಿತೈಷಿಗಳು, ಬೆಂಬಲಿಗರು ಇವತ್ತು ಬಂದಿದ್ದಾರೆ, ಭಾಗವಹಿಸಿದ್ದಾರೆ, ಶುಭ ಕೋರ್ತಾ ಇದ್ದಾರೆ. ಈ ಒಂದು ಕೇಕ್ ಅನ್ನ ನನ್ನ ಎಲ್ಲ ಮಿತ್ರರು ಬೆಳಗ್ಗೆಯಿಂದನೇ ಕೇಕ್ ರೆಡಿ ಮಾಡ್ಕೊಂಡು ಬಂದು ಕೇಕ್ ಕಟ್ ಮಾಡ್ಬೇಕು ಅಂತ ಹೇಳಿ ಆ ಬೆಳಗ್ಗೆಯಿಂದ ಕಾದಿದ್ದಾರೆ. ಈಗ ತಾನೇ ಕೇಕ್ ಕಟ್ ಮಾಡಿದ್ದೀನಿ, ಅವರೆಲ್ಲರೂ ಶುಭ ಕೋರ್ತಾ ಇದ್ದಾರೆ. ನಾನು ಪ್ರತಿಯೊಬ್ಬರಿಗೂ ಕೂಡ ಬೆಳಿಗ್ಗೆಯಿಂದ ಇಲ್ಲಿವರೆಗೆ ಏನು ಭಾಗವಹಿಸಿದ್ದಾರೆ ಎಲ್ಲ ಬಿಜೆಪಿಯ ಮುಖಂಡರುಗಳು ಮತ್ತು ಕಾರ್ಯಕರ್ತರು, ಬೆಂಬಲಿಗರು, ಹಿತೈಷಿಗಳು ಎಲ್ರಿಗೂ ಕೂಡ ನಾನು ಅನಂತ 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 ಧನ್ಯವಾದಗಳನ್ನ ಮತ್ತು ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಈಗ ಒಂದು ಹತ್ತು ಆಶ್ರಮಕ್ಕೆ, ಆ ಮಕ್ಕಳ ಆಶ್ರಮ, ವಯೋವೃದ್ಧರ ಆಶ್ರಮಕ್ಕೆ ಈಗ ನಾವು ಅಭಿಮಾನಿ ಬಳಗದ ಜೊತೆಯಲ್ಲಿ ಹೋಗ್ತಾ ಇದ್ದೀನಿ. ಎಲ್ಲರೂ ಕೂಡ ಅಲ್ಲಿ ಉಪಹಾರ ಮತ್ತು ಅವರಿಗೆ ಬೇಕಾಗಿರುವಂತಹ ವಸ್ತುಗಳು ಮತ್ತು ಹಣ್ಣು ಹಂಪಲುಗಳು ಅದನ್ನ ವಿತರಣೆ ಮಾಡ್ಲಿಕ್ಕೆ ಸಂಜೆ ಐದು ಗಂಟೆವರೆಗೂ ಕೂಡ ನಾವು ವಿತರಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸೀದಾ ಆ ಬೆಂಗಳೂರಿಗೆ ಹೋಗಿ ಅಲ್ಲಿ ಗಾಳಿ ಆಂಜನೇಯ ಸ್ವಾಮಿ ದೇವರ ಒಂದು ದರ್ಶನ ಪಡಿತೀವಿ, ಮೈಸೂರು ರೋಡಲ್ಲಿದೆ. ಅದ ನಂತರ ಚಾಮರಾಜಪೇಟೆಯಲ್ಲಿರುವಂತಹ ಮಾಲೆ ಮಹದೇಶ್ವರ ದೇವರಿಗೆ ಅಲ್ಲಿ ವಿಶೇಷ ಪೂಜೆಯನ್ನು ಅರ್ಪಿಸುವಂತಹ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಇಷ್ಟು ಹೇಳ್ತಾ ಇವತ್ತು ಏನು ನೂರು ಪಟ್ಟು ಅಭಿಮಾನಿಗಳು ಇವತ್ತು ಬಂದಿದ್ದಾರೆ. ಈ ಬಹಳ ದೊಡ್ಡ ಆ ಮಟ್ಟದಲ್ಲಿ ಸಂಖ್ಯೆಯಲ್ಲಿ ಬಂದು ಈ ಒಂದು ಸಡಗರದಲ್ಲಿ ಭಾಗವಹಿಸಿದ್ದಾರೆ. ನನ್ನ ಸಹೋದರ ಅಂತ ಆ ನಿರ್ಮಾಪಕರಾದಂತ ಚೇತನ್ ರಮೇಶ್ ನಿರ್ಮಾಪಕರು, ಜಮಾನ ಪಿಕ್ಚರ್ ನಿರ್ಮಾಪಕರು, ಅವರು ಕೂಡ ಬೆಳಿಗ್ಗೆಯಿಂದ ನಮ್ಮ ಜೊತೆಲೇ ಇದ್ದಾರೆ. ನಮ್ಮ ಭಗೀರಥ ಚಲನಚಿತ್ರದ ಪ್ರೊಡ್ಯೂಸರ್ ಆ ನಮ್ಮ ರಮೇಶ್ ಗೌಡ್ರು ಅವರು ಕೂಡ ಬೆಳಿಗ್ಗೆಯಿಂದ ಜೊತೆಲಿದ್ದಾರೆ. ಕೌರಂಟೇಶ್ ಅವರು, ಅನೇಕರು ನನ್ನ ಎಲ್ಲ ಮಿತ್ರರು, ಅದರಲ್ಲೂ ನಮ್ಮ ಜಿಮ್ ಆ ಎಲ್ಲ ಬಹಳ ಮಿತ್ರರು ಬೆಳಿಗ್ಗೆಯಿಂದ ಇಲ್ಲಿ ಕಾಯ್ದು ಕೇಕ್ ಕಟ್ ಮಾಡಿಸಿದ್ದಾರೆ. ಅನೇಕ ಫ್ರೆಂಡ್ಸ್ಗಳು ಬಂದಿದ್ದಾರೆ, ತುಂಬಾ ಜನ ಬಂದಿದ್ದಾರೆ. ಎಲ್ಲಾ ವರ್ಗದ ಜನರು ಇವತ್ತು ಬಂದು ನನಗೆ ಶುಭ ಕೋರಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಯಾವ ಕಾಲದಲ್ಲೂ ಕೂಡ ಈ ಒಂದು ಜನ ತೋರಿಸಿರುವಂತಹ ಒಂದು ಪ್ರೀತಿ ವಿಶ್ವಾಸವನ್ನ ನಾನು ಯಾವತ್ತೂ ಮರೆಯಕ್ಕಾಗೋದಿಲ್ಲ. ಇನ್ನು ನಾನು ಏನ್ ಪಿಕ್ಚರ್ ಮಾಡ್ತೀನಿ ಈಗ ಮುಂದಿನ ದಿವಸಗಳಲ್ಲಿ, ಅದಕ್ಕೆ ಬಹಳ ಪ್ರೇರಣೆ ಆಗಿದೆ ಈ ಜನರ ಒಂದು ಈ ಸಡಗರದಿಂದ, ಈ ಒಂದು ಉಪ್ಪು ಹುಟ್ಟುಹಬ್ಬದ ಆಚರಣೆಯಿಂದಾಗಿ ನಾನು ಮುಂದಿನ ಚಿತ್ರಗಳಲ್ಲಿ ಬಹಳ ಗಂಭೀರವಾಗಿ ಆ ಸೀರಿಯಸ್ ಆಗಿ ನಾನು ಆಕ್ಟ್ ಮಾಡಬೇಕು ಅಂತೇಳಿ ಆ ನಿರ್ಧರಿಸಿದ್ದೀನಿ. ಅದೇ ರೀತಿ ನಾನು ಒಳ್ಳೆಯ ಚಿತ್ರಗಳನ್ನ ನೀಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ಭಾಗ್ಯವಂತ ಸಿನಿಮಾ ಆ ಶೂಟಿಂಗ್ ಪ್ರಾರಂಭ ಮಾಡಿದ್ರು. ಅದಕ್ಕೆ ಮೊದಲು ನಂದು ಏನು ದಿಗ್ದರ್ಶಕ ಈಗ ಕಂಪ್ಲೀಟ್ ಆಗಿದೆ ಆಲ್ಮೋಸ್ಟ್ ಆಲ್, ಇನ್ನೇನು ಕುಂಬಳಕಾಯಿ ಹೊಡಿತಾ ಇದಾರೆ. ಅದಾದ ಕೂಡಲೇ ಆ ಇನ್ನು ಮುಂದಿನ ಚಿತ್ರಗಳು ಈಗಾಗಲೇ ಕತೆ ಕೇಳಿದ್ದೀನಿ, ಒಂದು ಹತ್ತದೈದು ಕತೆ ಕೇಳಿದ್ದೀನಿ. ಅದು ಅದರಲ್ಲಿ ನನಗೆ ಗೊತ್ತಾಗಿದ್ದು ಬಹಳ ಇಷ್ಟ ಹಿಡಿಸಿದ್ದು, ಸಮಾಜಕ್ಕೆ ಸಂದೇಶ ಇರುವಂತದ್ದು ಭಾಗ್ಯವಂತ. ಹಾಗಾಗಿ ಇದ್ರಲ್ಲಿ ನಟಿಸ್ತಾ ಇದ್ದೀನಿ. ಹಾಗಾಗಿ ಎಲ್ಲ ಮಾಧ್ಯಮ ವರ್ಗದವರು ಬೆಳಗ್ಗೆಯಿಂದನೂ ಕೂಡ ನನ್ನ ಜೊತೆನಲ್ಲಿ ಬರ್ತಾ ಇದ್ದೀರಾ, ನನ್ಗೆ ಸಹಕಾರ ಕೊಡ್ತಾ ಇದ್ದೀರಾ, ತಾವು ಕೂಡ ಸಂಪೂರ್ಣವಾದ ಆಶೀರ್ವಾದ ಮಾಡ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ಕೂಡ ಮತ್ತೊಮ್ಮೆ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಕುಟುಂಬದ ಎಲ್ಲ ಸದಸ್ಯರ ಪರವಾಗಿ ತಮಗೆ ಕೃತಜ್ಞ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀನಿ, ಜೊತೆಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏ, ಇತ್ತ ನೋಡಂಗಿ ಸುಂದ್ರಿ, ಇತ್ತ ನೋಡಂಗಿ.